ಐಕನ್ನ ಪ್ರೆಸ್ ಮಾಡಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ಬರುತ್ತೆ. ಆವಾಗ ನೀವೇ ಫಸ್ಟ್ ವಿಡಿಯೋ ನೋಡ್ಬೋದು. <laughs> ಇವತ್ತಿನ Hi hello friends, welcome back to my channel Ammu Gombe Fashion. ಇವತ್ತಿನ ವಿಡಿಯೋದಲ್ಲಿ ಹೇಳೋದಕ್ಕಿಂತ ಮುಂಚೆ ಯಾರ್ಯಾರು ಹೊಸದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಹಾಗೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆವಾಗ ನಾನು ಹಾಕೋ ಪ್ರತಿಯೊಂದು ವಿಡಿಯೋದು ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವೇ ಫಸ್ಟ್ ವಿಡಿಯೋ ನೋಡ್ಬೋದು. <laughs> ಇವತ್ತಿನ ವಿಡಿಯೋದಲ್ಲಿ ಎಂಬ್ರಾಯ್ಡ್ರಿ ಬಗ್ಗೆ ಸಿಲ್ಕ್ thread ಮತ್ತು ಜರಿ ಥ್ರೆಡ್ನ ಹೇಗೆ ಹಾಕೋದು, ಹೇಗೆ ಮಿಷಿನ್ಗೆ ಹಾಕೋದು ಅಂತ ತುಂಬ ಜನ ಕೇಳ್ತಾ ಇದ್ರು. ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದ್ದಾರೆ ನನಗೆ. ಅದಕ್ಕೋಸ್ಕರ ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮಿಷಿನ್ ಎಂಬ್ರಾಯ್ಡ್ರಿ Ralson michini ಗೆ ಸಿಲ್ಕ್ thread ಜರಿ ಥ್ರೆಡ್ನ ನಾನು ಹೇಗೆ ಹಾಕೊಂಡು ಹೇಗೆ ಯೂಸ್ ಮಾಡ್ತೀನಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಜರಿ ಥ್ರೆಡ್ನ ನಾನು ಎಲ್ಲಿಂದ ಹಾಕೋತೀನಿ, ಹೇಗೆ ಹಾಕಿ ಯೂಸ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನೋಡಿ. ಜರಿ thread ನಾನು ಇದನ್ನು ಹೇಗೆ ಹಾಕ್ತೀನಿ ಮಿಷಿನ್ಗೆ ಅಂದರೆ, ಆ ಸ್ಟ್ಯಾಂಡ್ ಎಲ್ಲ ಕೊಟ್ಟಿದ್ದಾರಲ್ಲ, ದಯವಿಟ್ಟು ಅಲ್ಲೆಲ್ಲ ಹಾಕೊಳ್ಳೋಕೆ ಹೋಗಬೇಡಿ. ಹೀಗೆ ನೆಲದ ಮೇಲೆ ಇಟ್ಬಿಡಿ ಫ್ರೆಂಡ್ಸ್ ಜರಿ ಥ್ರೆಡ್ನ. ಹೀಗೆ ಇಟ್ಬಿಟ್ಟು ಈ ಜರಿ ಥ್ರೆಡ್ನ ತೊಗೊಂಡಿದ್ದೀನಿ. ಈ ಹೋಲ್ ಇದೆ ನೋಡಿ, ಮಿಷಿನಲ್ಲಿ ಈ ಹೋಲ್ ಬರುತ್ತೆ. ಆ ಹೋಲ್ ಒಳಗಡೆಯಿಂದ ನಾನು ಜರಿ ಥ್ರೆಡ್ನ ಮೇಲ್ಗಡೆ ತೊಗೋತಾ ಇದ್ದೀನಿ. ತೊಗೊಂಡು ಏನು ಮಾಡಿದೆ ನೋಡಿ, ಇಲ್ಲಿ ಥ್ರೆಡ್ಗೆ ಅಂತ ಒಂದು ಕಡ್ಡಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಹಾಕ್ಕೊಂಡೆ. ಇಲ್ಲಿಂದ ಬಂದು ಇವಾಗ ಇದ್ರೊಳಗಡೆ ಇಲ್ಲಿ ಕೊಟ್ಟಿದ್ದಾರಲ್ಲ, ಹೀಗೆ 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 ಹಾಕ್ಕೊಂಡು ನೋಡಿ, ಇಲ್ಲಿ ಹಾಕ್ಕೊಂಡು ಈ ಕಡ್ಡಿ ಇದೆ ಗೊತ್ತಾ, ಅದ್ರೊಳಗಡೆಯಿಂದನೇ ತಗೋಬೇಕಾಗುತ್ತೆ ನೀವು. ನೋಡಿ ಈ ಸ್ಪ್ರಿಂಗ್ ಥರ ಇದೆಯಲ್ಲ, ಅದ್ರೊಳಗಡೆ ತೊಗೊಂಡು ಇದ್ರ ಮೇಲ್ಗಡೆ ಹೀಗೆ ಎಳ್ಕೊಂಡು ಹೀಗೆ ಎಳ್ಕೊಂಡು ಮತ್ತೆ ಇಲ್ಲಿ ಮೇಲಿದೆ ನೋಡಿ, ಹೀಗೆ ಹಾಕ್ಕೊಂಡು ಹೀಗೆ ಹಾಕಿ ಇದ್ರದ್ದು ನೀಡಲ್ ಬಂದು ನಾವು ಆಲ್ಮೋಸ್ಟ್ ಬೇರೆ ನಾರ್ಮಲ್ ಮಿಷಿನ್ಗೆಲ್ಲ ಹೀಗೆ ಅಡ್ಡ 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 ಬರುತ್ತೆ.
ಕಡೆಯಿಂದ
ಬಟ್ Ralson ಮಿಷಿನಲ್ಲಿ ನಾವು ಮುಂದೆಯಿಂದ ಹಿಂದೆಗಡೆಗೆ ಸ್ಟ್ರೈಟಾಗಿ ನಾವು thread ಹಾಕೋಬೇಕಾಗುತ್ತೆ.
ಹಿಂದೆಗಡೆಯಿಂದ.
ನೋಡಿ ಇದು ಕೇಸು ಬಾಬಿನ್ನು. ಬಾಬಿನ್ಗೆ ನಾವು ವೈಟ್ ಕಲರ್ ಥ್ರೆಡ್ನ ಯೂಸ್ ಮಾಡ್ತೀವಿ. ನೋಡಿ ಇದು ಯಾವ ಥರ thread ಅಂತ ಹೇಳಿದ್ರೆ ಫುಲ್ಲು ಸಪ್ಪೆ ದಾರ ಥರ ಬರುತ್ತೆ. ಅಂದರೆ ತುಂಬ ಸಪ್ಪೆ ದಾರ ಅಲ್ಲ ನೋಡಿ, ಈ ಥರ ಬರುತ್ತೆ. ಇದನ್ನು ಕೂಡ ನಾವು ಹೋಲ್ಸೇಲ್ ಅಂಗಡೀಲಿ ಜರಿ thread ಎಲ್ಲ ತೊಗೊಳಕ್ಕೆ ಹೋಗ್ತೀವಲ್ಲ, ಅಲ್ಲಿ ಬಾಬಿನ್ಗೆ ಹಾಕೊಳ್ಳೋ thread ಕೊಡಿ ಅಂದರೆ ಕೊಡ್ತಾರೆ. ನೋಡಿ ಈ ಥರ ಕಟ್ಟಾಗುತ್ತೆ, ನಾವು ಕೈಯಲ್ಲೇ ಕಟ್ ಮಾಡ್ಬೋದು. ಈ ಥರ ಥ್ರೆಡ್ನ ನಾನು ಬಾಬಿನ್ಗೆ ಯೂಸ್ ಮಾಡೋದು. ಆಲ್ಮೋಸ್ಟ್ ಎಂಬ್ರಾಯ್ಡ್ರಿ ಮಾಡೋರೆಲ್ಲ ಇದೇ ಥರದ ಥ್ರೆಡ್ನೇ ಬಾಬಿನ್ಗೆ ಯೂಸ್ ಮಾಡೋದು. ಹಾಗೆ ನೋಡಿ ನಾವು ಆ ಜರಿ ಥ್ರೆಡ್ನ ಹೀಗೆ ಎಳೆದ್ರೆ ಸಲೀಸಾಗಿ ಬರಬೇಕು ಫ್ರೆಂಡ್ಸ್, ಎಲ್ಲೂ ಟೈಟ್ ಆಗಬಾರ್ದು. ಈ ಥರ ಸಲೀಸಾಗಿ ಬರೋ ಥರ ನಾವು ಮಿಷಿನ್ನ ಸೆಟ್ ಮಾಡ್ಕೋಬೇಕಾಗತ್ತೆ. ಈ ಥರ ಸಲೀಸಾಗಿ ಬಂದ್ರೇ ನಾವು ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಸಾಧ್ಯ ಆಗೋದು. ತುಂಬ ಟೈಟಾಗಿ ಬಂದರೆ thread ಕಟ್ಟಾಗ್ತಾ ಹೋಗುತ್ತೆ, ಎಂಬ್ರಾಯ್ಡ್ರಿ ಈಸಿಯಾಗಿ ಎಂಬ್ರಾಯ್ಡ್ರಿ ಮಾಡೋಕ್ಕಾಗಲ್ಲ. ನೆಕ್ಸ್ಟು ನಾನು ಸಿಲ್ಕ್ thread ಬಗ್ಗೆ ಹೇಳ್ಕೊಡ್ತೀನಿ. ಸಿಲ್ಕ್ thread ಬಗ್ಗೆ ನಾನು ಜಾಕ್ ಮಿಷಿನ್ನ ಇದ್ರ ಪಕ್ಕನೇ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್, ಎಂಬ್ರಾಯ್ಡ್ರಿ ಮಿಷಿನ್ ಪಕ್ಕ. ಅದಕ್ಕೆ ಸಿಲ್ಕ್ ಥ್ರೆಡ್ನ ನೋಡಿ ಈ ಥರ ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ ನಾನು. ಈ ಥರ ಬೌಲಲ್ಲಿ ಫ್ರೀಯಾಗಿ ಇಟ್ಬಿಟ್ಟು ಆ ಜಾಕ್ ಮಿಷಿನ್ದು ಥ್ರೆಡ್ದು ಟೇಬಲ್ ಬರುತ್ತಲ್ಲ, ಅದರೊಳಗಡೆ ಒಂದು ಹೋಲ್ ಇದೆ, ಆ ಹೋಲ್ ಒಳಗಡೆ ನಾನು ತೊಗೊಂಡಿದ್ದೀನಿ. ಆ ಥರ ಜಾಕ್ ಮಿಷಿನ್ ಪಕ್ಕಲ್ಲಿ ಇಲ್ಲ ಅಂದವರು ಆ ಥರ ಬೌಲಲ್ಲಿ ಇಟ್ಕೊಂಡು ಥ್ರೆಡ್ದು ರಾಲ್ಸನ್ ಮಿಷಿನ್ ಹಿಂದೆಗಡೆ ಟೇಬಲ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ ನೋಡಿ, ಆ ಸ್ಟ್ಯಾಂಡ್ ಒಳಗಡೆನೆ ಥ್ರೆಡ್ನ ತಗೋಬೋದು. ತೊಗೊಂಡು ನೋಡಿ ನಾನಿಲ್ಲಿ ಸಿಲ್ಕ್ ಥ್ರೆಡ್ಗೆ ಅಲ್ಲಿಗೆಲ್ಲ ಮತ್ತೆ ಹಾಕೋತಾ ಇಲ್ಲ, ಸಿಲ್ಕ್ ಥ್ರೆಡ್ನೇ ಕಟ್ ಮಾಡಿ ಜಾಯಿಂಟ್ ಮಾಡಿಕೊಂಡು ಆ ಥ್ರೆಡ್ನ ನಾನು ಹಾಗೆ ಸಲೀಸಾಗಿ ಎಳ್ಕೊಂಡೆ. ಎಳ್ಕೊಂಡು ಕಟಿಂಗ್ ಮಾಡಿಕೊಂಡು ನೀಟಾಗಿ ನಾವು ನೀಡಲ್ ಒಳಗಡೆ ಹಾಕೋಬೇಕಾಗುತ್ತೆ. ಇದೂ ಕೂಡ ಅಷ್ಟೇ ಫ್ರೆಂಡ್ಸ್, ನೋಡಿ ನಾನು ಈ ಥರ ಎಳೀತಾ ಇದ್ದರೆ ಆ ಟೆನ್ಷನ್ ಜಾಗದಲ್ಲಿ ಯಾವುದೇ ಥರದ ಟೈಟ್ ಫಿಟ್ಟಿಂಗ್ ಇರಬಾರ್ದು, ಈ ಥರ ಲೂಸಾಗೇ ಬರಬೇಕು, ಈಸಿಯಾಗಿ ಥ್ರೆಡ್ಡು ನೀಟಾಗಿ ಬಂದ್ರೇ ನಮಗೆ ಎಂಬ್ರಾಯ್ಡ್ರಿ ಮಾಡೋಕ್ಕೆ ಸ್ಟಾರ್ಟ್ ಆಗೋದು. ನೋಡಿ ನಾನು ಸ್ವಲ್ಪ ಝೂಮಲ್ಲಿ ತೋರಿಸ್ತಾ ಇದ್ದೀನಿ ಎಷ್ಟು ಸಲೀಸಾಗಿ ಬರ್ತಾ ಇದೆ ಥ್ರೆಡ್ಡು ಅಂತ. ಈ ಥರ ಈಸಿಯಾಗಿ ಬಂದಾಗ ಮಾತ್ರ ನಮಗೆ ಎಂಬ್ರಾಯ್ಡ್ರಿ ಮಾಡುವಾಗ thread ಕಟ್ಟಾಗಲ್ಲ, ನೀಟಾಗಿ thread ಬರ್ತಾ ಇರುತ್ತೆ. ಸ್ವಲ್ಪ ಈ ಥರ ಹೈಟಿಂದ thread ತೊಗೊಂಡ್ರೇ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್, ಈಸಿಯಾಗಿ ನಾವು ಹಾಕೋಬೇಕು ಹಾಕೋಬೋದು. ಹಾಗೆ ನೋಡಿ ಆಯಿಲ್ ಡಬ್ಬ ತುಂಬಾ ಇಂಪಾರ್ಟೆಂಟು. ಡೈಲಿ ನಾವು ಒಂದು ಟೂ ತ್ರೀ ಟೈಮ್ಸ್ ಆಯಿಲ್ ಹಾಕ್ತಾನೆ ಇರಬೇಕು. ಅದಕ್ಕೆ ನಾನು ಯಾವಾಗಲೂ ಪಕ್ಕದಲ್ಲೇ ಇಟ್ಕೊಂಡಿರ್ತೀನಿ. ಆಯಿಲ್ದು ಮಾರ್ಕೆಲ್ಲ ಅಲ್ಲಲ್ಲೇ ಮಿಷಿನಲ್ಲಿ ಕೊಟ್ಟಿರ್ತಾರೆ. ನಾವು ಯಾವ ಥರ ಮಿಷಿನ್ನ ಮೇಂಟೈನ್ ಮಾಡ್ತೀವಿ ನೀಟಾಗಿ ಅಷ್ಟೇ ಮಿಷಿನ್ನು ತುಂಬ ಚೆನ್ನಾಗಿರುತ್ತೆ. ಡೈಲಿ ಒಂದು ಟೂ ತ್ರೀ ಟೈಮ್ಸ್ ಆದ್ರೂ ನಾವು ಆಯಿಲ್ ಹಾಕ್ತಾನೆ ಇರಬೇಕಾಗತ್ತೆ. ಅದರಿಂದ ಮಿಷಿನ್ ಹಾಳಾಗಲ್ಲ ಬೇಗ, ತುಂಬಾ ಚೆನ್ನಾಗಿ ನಮಗೂ ಕೂಡ ತುಂಬ ದಿನದವರೆಗೂ ಅದು ಒಂದು ರಿಪೇರಿಗೆ ಬರ್ದೇನೆ ಏನೂ ಬರ್ದೇನೆ ಅದ್ರ ಕಂಡೀಷನ್ ಎಲ್ಲ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಆಯಿಲ್ ಡಬ್ಬನ ಪಕ್ಕದಲ್ಲೇ ಇಟ್ಕೊಂಡು ಯೂಸ್ ಮಾಡ್ತಾ ಇರ್ತೀನಿ. ನೋಡಿ ಆ ಥರ ನೀಟಾಗಿ ಸೆಟ್ ಮಾಡ್ಕೊಂಡ್ಮೇಲೆ ಈ ಥರ ಫ್ರೀಯಾಗಿ ಆರಾಮ್ಸೆ ನಾವು ಸ್ಟಿಚ್ನ ಹಾಕ್ಕೊಬೋದು. ಯಾವುದೇ ಥರ thread ಕಟ್ಟಾಗೋ ಪ್ರಾಬ್ಲಮ್ ಆಗಲಿ ಏನು ಪ್ರಾಬ್ಲಮ್ಮು ಆಗಲ್ಲ. ನೋಡಿ ಎಷ್ಟು ನೀಟಾಗಿ ಸ್ಟಿಚ್ ಬೀಳ್ತಾ ಇದೆ. ಈ ಥರ ನೀಟಾಗಿ ಸ್ಟಿಚ್ನ ಜರಿ thread ಆಗಿರ್ಬೋದು, ಸಿಲ್ಕ್ thread ಆಗಿರ್ಬೋದು, ನೀಟಾಗಿ ಆರಾಮಾಗಿ ಸ್ಟಿಚ್ನ ಹಾಕೋಬೋದು. ಯಾವುದೇ ಥರದ ಪ್ರಾಬ್ಲಮ್ ಬರಲ್ಲ. ಇವಾಗ ನಾನು ಹೇಳ್ಕೊಟ್ನಲ್ಲ ಅದೇ ರೀತಿಲಿ ನೀವು ಕೂಡ ಥ್ರೆಡ್ನ ಹಾಕೊಳ್ಳೋದನ್ನ ಕಲ್ತ್ಕೊಳ್ಳಿ, ಓಕೆನಾ? ಈ ಇನ್ಫಾರ್ಮೇಷನ್ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರ್ ಮರಿಬೇಡಿ. ತಿಳ್ಕೊಂಡಿದ್ದೀರಾ ಅನ್ಕೋತಾ ಇದ್ದೀನಿ ಈ ಸಿಲ್ಕ್ ಥ್ರೆಡ್ಡು ಜರಿ thread ಎಲ್ಲ ಹೇಗೆ ಹಾಕೋದು ಅಂತ. ನಿಮ್ಗೆ ಯೂಸ್ಫುಲ್ ಆಗಿದೆ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. Thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ನನಗೆ. ಹೀಗೇ ಒಳ್ಳೊಳ್ಳೆ ಇನ್ಫಾರ್ಮೇಷನ್ ಯೂಸ್ ಆಗುವಂಥದ್ದನ್ನೇ ನಾನು ವಿಡಿಯೋ ಹಾಕ್ತಾ ಇರ್ತೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅದ್ರ ಬಗ್ಗೆನೂ ನಾನು ವಿಡಿಯೋ ಮಾಡ್ತೀನಿ. Thank you so much for watching. Thank you.